Hi, welcome to my YouTube channel. ಇದು ಗುಂತ್ಕಲ್ಲು. ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಬಳ್ಳಾರಿಯಿಂದ ಟ್ರೈನ್ ಸಿಗಬೇಕಿತ್ತು, ಅಲ್ಲೇ ಏನೋ ಮಿಸ್ ಆಗಿದೆ ಅಂತೇಳಿ ಮತ್ತೆ ಗುಂತ್ಕಲ್ಲಿಗೆ ಬಂದು ರೀಚ್ ಆಗಿ ಎಲ್ಲರೂ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಗುಂತ್ಕಲ್ಲಿಂದ ಹೇರ್ಕೊಂಡು ತಿರುಪತಿಗೆ ಹೋಗ್ಬೇಕು. ಈವ್ನಿಂಗ್ 5:30ಗೇನೋ ಇದೆ ಅಂತ ಹೇಳಿದೆ ಟ್ರೈನು. ಹಾಗಾಗಿ ನಿಧಾನಕ್ಕೆ ನಡ್ಕೊಂಡೇ ಬಂದ್ವಿ ಬಸ್ ಸ್ಟ್ಯಾಂಡಿಂದ. ಇದು ರೈಲ್ವೆ ಸ್ಟೇಷನ್ ಬಂದು ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಒಂದು ಮಿನಿ ಏರ್ಪೋರ್ಟು ಚಿಕ್ಕ ಥರನೇ ಇತ್ತು. ಕ್ಲೀನಿಂಗ್ ಅಂತೂ ಸಖತ್ತಾಗಿತ್ತು, ಏನು ವೇಸ್ಟ್ ಚೆನ್ನಾಗಿತ್ತು ಎಲ್ಲ, ಕಸ ಗಿಸ ಎಲ್ಲ ಏನೂ ಇದ್ದಿಲ್ಲ, ಭಾಳ ಕ್ಲೀನ್ ಇತ್ತು. ಇನ್ನೇನಪ್ಪ, ಊಟ ಗೀಟ ಮಾಡಿ ಒಂದು ಸ್ವಲ್ಪ ಆ ಕಡೆ ಹೋಗಿ ಟ್ರೈನ್ ಬರೋ ಹೊತ್ತಾಯ್ತು ಅಂತ ಮತ್ತೆ ಬಂದು ಫಸ್ಟ್ನೇ ಪ್ಲಾಟ್ಫಾರ್ಮಿಗೆ ಬಂದು ಕೂತ್ಕೊಂಡ್ವಿ. ಸ್ವಲ್ಪ ಫೋಟೋನು ತಕ್ಕೊಂಡ್ವಿ. ಆ ಕಡೆ ನಮ್ಮ ಬ್ರದರ್ಸ್ ಕುಂತಿದ್ದಾರೆ, ಈ ಕಡೆ ನಾವು. ಸ್ವಲ್ಪ ಟ್ರೈನ್ ಸಿಗೋ ತನಕ ಸ್ವಲ್ಪ ಭಯ ಇತ್ತು, ಯಾಕಪ್ಪ ಅಂದರೆ ಹೆಂಗಿರ್ತೀವೋ ಹೆಂಗಿಲ್ಲ ಅಂತೇಳಿ. ಸಖತ್ತು ನಮ್ಮ ಗಿಡ್ಡಣ್ಣ ಅಂತ ಅಂತೂ ಇಂತೂ ತಿರುಪತಿ ರೀಚ್ ಆದ್ವಿ. 3 ಎಷ್ಟು ಬೆಳಗ್ಗೆ ಮುಂಜಾನೆ 3 ಗಂಟೆಗೇನೋ ರೀಚ್ ಆದ್ವಿ. ಇನ್ನು 6 ಗಂಟೆಯಿಂದ ಫ್ರೆಶ್ ಅಪ್ ಆಗಿ ಏರಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಎಲ್ಲರೂ ನೋಡಿ ಯಾವ ಯಾವ ಥರ ಇದ್ವಿ. ಫೇಸ್ ವಾಶ್ನು ಮಾಡಿ ಮುಖ ಏನೂ ತೊಳ್ತಾ ಇದ್ದಿಲ್ಲ. ಎಲ್ಲರೂ ಫುಲ್ ಹೊಟ್ಟೆ ಹಸಿವಾಗಿತ್ತು ಅಂತೇಳಿ ಎಲ್ಲ ಮೇಲೆ 8 ಗಂಟೆ, 9 ಗಂಟೆ, 10 ಗಂಟೆ ಊಟಕ್ಕೇನು ಹೋದ್ವಿ. ಸುತ್ತಮುತ್ತ ತಿರುಪತಿಲೇ ನಾವು ಸ್ಟೆಪ್ಸ್ ಏರ್ಬೇಕಾರೆಲ್ಲ ಸ್ಥಳಗಳು, ಪ್ಲೇಸಸ್ ತುಂಬಾ ಚೆನ್ನಾಗಿತ್ತು. ಭಾಳ ಇಷ್ಟ ಕೂಡ ಆಯಿತು ನಮಗೆ. ಬೆಟ್ಟ ಗುಡ್ಡ ಅಂತೇಳಿ ತುಂಬ ಚೆನ್ನಾಗಿತ್ತು. ಇದು ನೋಡಿರಿ ಫಸ್ಟ್ ತಿರುಪತಿ ಬೆಟ್ಟ ಅಂತೇಳಿ. ಇದ್ರ ಥರ ನಾವು ತಿರುಪತಿಗೆ ಹೋಗೋಷ್ಟ್ರೊಳಗೆ ನಾಲ್ಕೇನೋ ಐದು ಗೋಪುರಗಳು ಬರ್ತವೆ. ಇದೇ ನಮಗೆ ಬಂದಿದ್ದು ಸೆಕೆಂಡ್ ಗೋಪುರ ಇದು ನಮಗೆ. ಇಲ್ಲೇ ಒಂದು ಸ್ವಲ್ಪ ಹೊತ್ತು ಊಟ ಗೀಟ ಎಲ್ಲ ಮಾಡ್ಕೊಂಡು ನೀಟಾಗಿ ಇದು ಮಾಡ್ಕೊಂಡು ಹಂಗೆ ಮುಂದೆ ಸ್ವಲ್ಪ ಹೊತ್ತು ಊಟ ಮಾಡಿ ಕೂತ್ಕೊಂಡು ಹಂಗೆ ಮುಂದೆ ಸಾಗ್ತಾನೆ ಇದ್ವಿ. ನೋಡಿರಿ ಜಿಂಕೆ ಕಂಡ್ವಿ. ಇದ್ರದ್ದು ಒಂಚೂರು ಫೋಟೋ ಹಿಡ್ಕೊಂಡು ಸ್ವಲ್ಪ ವೀಡಿಯೋಸ್ನು ಮಾಡ್ಕೊಂಡ್ವಿ.
ಅಲ್ಲ, ಮತ್ತೆ ದಿನ
ಸ್ವಲ್ಪ ಸಖತ್ತಾಗಿತ್ತು. ಸ್ವಲ್ಪ ಸುಸ್ತು ಆಯಿತು, ಸ್ಟೆಪ್ಸ್ ಏರ್ಬೇಕಲ್ವ ಅದಕ್ಕೆ.
ಅಲ್ಲನೇ.
ಎಲ್ಲರೂ ಎಷ್ಟು ಚೆನ್ನಾಗಿ ನೋಡ್ತಾಯಿದ್ರು ಜಿಂಕೆ ಎಲ್ಲ ಜಿಂಕೆ ಎಲ್ಲ ಅಂತ. ರಿಯಲಾಗಿ ನೋಡೋಕೆ ಎಷ್ಟು ಚೆನ್ನಾಗಿದ್ವು ಅವು. ಚಿಕ್ಕದೂ ಇತ್ತು ಒಂದು. ನಮ್ಮ ಗಿಡ್ಡಣ್ಣಗೆ ತೋರಿಸಿದ್ವಿ, ನೋಡ್ರಿ ಇದು ಜಿಂಕೆ ಅಂತಂದ್ರೆ ಅವನು ಬಿಟ್ಟೇ ಬರ್ತಾ ಇಲ್ಲ ನೋಡ್ರಿ. ಸ್ಟೆಪ್ಸ್ ಏರ್ಲಿಕ್ಕೆ ಎಲ್ರಿಗಿಂತ ಮುಂದೆ ಹೊಂಟಿದ್ದಾನೆ. ಹಿಂದೆ ಬಂತು ನೋಡಿ ಆಂಜನೇಯ ಇದ್ರದ್ದು. ಇಲ್ಲಿ ಭಾಳಷ್ಟು ಜನ ಏನೋ ಬೇಡಿಕೆಟ್ಟು ತುಪ್ಪದ ದೀಪ ಅದೆಲ್ಲ ಹಚ್ತಾಯಿದ್ರು. ನಾವೆಲ್ಲ ಹಚ್ಚಲಿಕ್ಕೆ ಹೋಗಲಿಲ್ಲ. ಇನ್ನೊಂದು ಇದ್ರದ್ದು ಪುರಾತನವಾದದ್ದೊಂದು ಸ್ವಲ್ಪ ಐಟಮ್ಸ್ ಇತ್ತು, ಅದನ್ನು ಮ್ಯೂಸಿಯಂ ಪಕ್ಕಕ್ಕೆ, ಅದನ್ನು ಸ್ವಲ್ಪ ನೋಡ್ಕೊಂಡ್ವಿ. ಮುಂದೆ ಹೋಗ್ತಾ ಹೋಗ್ತಾ ತಿರುಪತಿದು ನಾವು ಇದು ಕೇಳಿ ಬರ್ತಾಯಿತ್ತು ಮೈಕಲ್ಲಿ. ಎಷ್ಟು ಸ್ಪೀಡಾಗಿದೆ ನೋಡಿ. ಬೆಟ್ಟ ಹತ್ತಿ ಹತ್ತಿ ಸಾಕಾಯ್ತು. ತಿರುಪತಿ ಎಲ್ಲಿ ಕಂಡಪ್ಪ ಅಂತಂದರೆ ನಮಗೆ ಇಲ್ಲೇ ಪ್ಲೇಸಸ್ ಎಲ್ಲ ಕಂಡೆ. ಸುತ್ತಮುತ್ತ ಇದು ಸ್ವಲ್ಪ ರೋಡ್ ಮೇಲೆ ಬರುತ್ತೆ ಇದೆ ದಾರಿ. ಬೆಟ್ಟ ಗುಡ್ಡ ನೋಡಲಿಕ್ಕೆ ತಿರುಪತಿ ಸೂಪರ್ ಇದೆ. ಎಲ್ಲರೂ ವಿಸಿಟ್ ಮಾಡಿ, ಎಲ್ಲರೂ ಹೋಗಿ ಬಂದು ದರ್ಶನ ಪಡ್ಕೊಳ್ರಿ. ಸಖತ್ತಾಗಿ ಎಷ್ಟು ಸುಸ್ತಾದ್ರೂ ಅಷ್ಟೇ ಸಖತ್ತಾಗಿ ಎಂಜಾಯ್ಮೆಂಟ್ ಮಾಡಿರ್ತೀವಿ. ಇದರಿಂದ ನೀರು ಕಾಣಿಸಿಲ್ಲ. ಸ್ವಲ್ಪ ನೋಡೋಕ್ಕೂ ಚೆನ್ನಾಗಿತ್ತು. ಅಂತ ಮೊಣಕಾಲು ಮೆಟ್ಲು ಅಂತ ಬರುತ್ತೆ. ಯಾರ್ಯಾರು ಏನೇನು ಅಂದ್ಕೊಂಡಿರ್ತೀರ ಅದಕ್ಕೆಲ್ಲ ಇದು ಫೈನಲ್ ರೀಚ್ ಆಗಿದ್ದೀವಿ. ಮಿಡಲಲ್ಲಿ ಇರುತ್ತೆ ಅದು ಮೊಣಕಾಲು ಮೆಟ್ಲು ಇರೋದು. ಒಂದು 11 ಏನೋ ಏರ್ತೀವಿ ಮೆಟ್ಲು, ಅಷ್ಟೇ ಸಾಕಂತೇಳಿ. ಸ್ವಲ್ಪ ಹೊತ್ತು ರೂಮ್ ಮಾತ್ರ ಭಾಳ ಬೇಗ ಸಿಗಲಿಲ್ಲ ನಮಗೆ. ನೀವು ಯಾರೆಲ್ಲ ಬುಕ್ ಮಾಡ್ಕೊಂಡು ಹೋಗ್ರಿ. Part 2 is.